ಹಾಯ್ ಫ್ರೆಂಡ್ಸ್, ಇದು Masth Magaa ಡಾಟ್ ಕಾಮ್ನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಅಧಿಕಾರದ ಮದದಲ್ಲಿರೋ Bangla ದ ಸೋ ಕಾಲ್ಡ್ ನಾಯಕರು ಭಾರತ ವಿರೋಧಿ ಚಟುವಟಿಕೆಯನ್ನ ಮುಂದುವರೆಸಿದ್ದಾರೆ. ಯಾರಿಂದ ದೌರ್ಜನ್ಯಕ್ಕೆ ಒಳಗಾಗಿದ್ರು, ಯಾರಿಂದ ಪ್ಲೀಸ್ ಕಾಪಾಡಿ ಅಂತ ಭಾರತವನ್ನ ಅಂಗಲಾಚಿದ್ರು, ಅದೇ Pakistan ದ ಜೊತೆಗೆ Bangla ಮತ್ತೆ ಡ್ಯುಯೆಟ್ ಆಡೋಕೆ ಶುರು ಮಾಡಿದೆ, ಹಾಡೋಕೆ ಶುರು ಮಾಡಿದೆ. ಹಿಂದೆ ಆಗಿದ್ದೆಲ್ಲ ಮರೆತು ಬಿಡೋಣ, ನಮ್ಮ ಸಂಬಂಧ ಇನ್ನಷ್ಟು ಗಟ್ಟಿ ಮಾಡಿಕೊಳ್ಳೋಣ ಅಂತ Bangla ದ ಸೋಕಾಲ್ಡ್ ಮಧ್ಯಂತರ ಸರ್ಕಾರದ ಮುಖ್ಯಸ್ಥ ಯೂನಸ್ ಹೇಳಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಸಮಸ್ಯೆಗಳು ಈಗಲೂ ಉಭಯ ದೇಶಗಳ ಸಂಬಂಧಕ್ಕೆ ಅಡ್ಡಿಯಾಗ್ತಾ ಇದೆ. ಹಾಗಾಗಿ ಆ ಸಮಸ್ಯೆಗಳನ್ನೆಲ್ಲ ಸೆಟಲ್ ಮಾಡೋಣ, ಸಂಬಂಧ ನಾವು ಚೆನ್ನಾಗಿ ಮಾಡಿಕೊಳ್ಳೋಣ ಅಂತ ಯೂನಸ್ ಪಾಕ್ ಪ್ರಧಾನಿ Shehbaz Sharif ಗೆ ಹೇಳಿದ್ದಾರೆ. ಈಜಿಪ್ಟ್ನಲ್ಲಿ D eight organisation for economic cooperation ಅನ್ನೋ ಮೀಟಿಂಗ್ ನಡೆದಿತ್ತು. ಅಲ್ಲಿ ಈ ಇಬ್ಬರು ಮಾತುಕತೆ ಮಾಡಿದ್ದಾರೆ. ಈ ವೇಳೆ Bangla ಮತ್ತು ಪಾಕ್ ನಡುವಿನ ದ್ವಿಪಕ್ಷೀಯ ಸಂಬಂಧ ವೃದ್ಧಿಸೋಕೆ ಇಬ್ಬರು ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಅಲ್ಲದೆ ಕೋಮಾಗ್ ಹೋಗಿದೆಯಲ್ಲ SAARC, South Asian Association for Regional Cooperation, ಅದನ್ನು ಮತ್ತೆ ನಾವಿಬ್ಬರು ಸೇರಿ ಮುನ್ನೆಲೆಗೆ ತರೋಣ ಅಂತ ಕೂಡ ಹೇಳಿದ್ದಾರೆ. ಅಲ್ಲದೆ ಇದು ನಮ್ಮ ಪ್ರಮುಖ ಆದ್ಯತೆಯಾಗಬೇಕು, ಕೇವಲ ಫೋಟೋ ಸೆಷನ್ ನಡೆದ್ರೂ ಪರವಾಗಿಲ್ಲ, ಸಾರ್ಕ್ ಶೃಂಗಸಭೆ ನಡಿಬೇಕು, ಈ ರೀತಿ ಮಾಡೋದ್ರಿಂದ ಬಹಳ ಸ್ಟ್ರಾಂಗ್ ಆಗಿರೋ ಸಂದೇಶ ರವಾನೆ ಮಾಡೋಕ್ಕಾಗತ್ತೆ ಅಂಥೇಳಿ ಯೂನಸ್ ಹೇಳಿದ್ದಾರೆ. ನಿಮಗೆ ಗೊತ್ತಿರ್ಬೋದು ಸ್ನೇಹಿತರೆ, ಈ ಕೂಟದಲ್ಲಿ ಭಾರತ ಬಿಗ್ ಡ್ಯಾಡಿ. ಆದರೆ ಭಾರತ ಪಾಕ್ ನಡುವಿನ ವೈಷಮ್ಯದಿಂದ ಈ ಸಾರ್ಕ್ ನಡೆಯೋಕೆ ಭಾರತ ಬಿಡ್ತಾ ಇಲ್ಲ. ಉರಿ ದಾಳಿ ಬಳಿಕ ಭಾರತ ನಾವು ಪಾಕ್ ಜೊತೆ ವ್ಯವಹರಿಸೋಕೆ ಇಷ್ಟಪಡಲ್ಲ ಅಂತ ಹೇಳಿ ಬಾಯ್ಕಾಟ್ ಮಾಡಿತ್ತು. ಭಾರತ ಈ ಕೂಟದಿಂದ ಒಂದು ಕಾಲ ಆ ಕಡೆ ಇಟ್ಟಾಗಿದೆ. ಇದೇ ಕಾರಣದಿಂದ ಭಾರತ ಇಲ್ಲ ಅಂತ ಹೇಳಿದ್ರೆ ಮೀಟಿಂಗ್ ನಡೆಯೋದೇ ಇಲ್ಲ, ಸಾರ್ಕಿಗೆ ಅರ್ಥನೇ ಇರೋದಿಲ್ಲ. ಆದ್ರೀಗ ಶೃಂಗಸಭೆ ನಾವು ನಾವೇ ಮಾಡೋಣ ಅನ್ನೋ ರೀತಿಯಲ್ಲಿ ಯೂನಸ್ ಭಾರತವನ್ನು ಟಾರ್ಗೆಟ್ ಮಾಡಿ ಪಾಕ್ ಪ್ರಧಾನಿಗೆ ಕಿವಿ ಕಚ್ಚಿ ಬಂದಿದ್ದಾರೆ. ಇನ್ನು ಸಭೆ ವೇಳೆ Shehbaz Sharif ಕೂಡ ವ್ಯಾಪಾರ ಕ್ಷೇತ್ರಗಳಲ್ಲಿ ಸಹಯೋಗ ಹೆಚ್ಚಿಸೋಕೆ ಆಸಕ್ತಿ ತೋರಿಸಿದ್ದಾರೆ. ಅಲ್ಲದೆ ಇತ್ತೀಚೆಗೆ Bangladesh ಪಾಕ್ ಪ್ರಜೆಗಳಿಗೆ ವೀಸಾ ಪ್ರಕ್ರಿಯೆ ಸರಾಗ ಮಾಡಿರೋದಕ್ಕೂ ಶಹಬಾಸ್ ಶಹಬಾಷ್ ಗಿರಿ ಕೊಟ್ಟಿದ್ದಾರೆ ಯೂನಸ್ಗೆ. ಅಂದಹಾಗೆ Bangla ನಾಯಕಿ ಶೇಖ್ ಹಸೀನಾರ ಅಧಿಕಾರಾವಧಿಯಲ್ಲಿ ಪಾಕ್ ಜೊತೆ ಸಂಬಂಧ ವೃದ್ಧಿಸಿಕೊಳ್ಳೋಕೆ ಬಹಳ ಕಠಿಣವಾದ ಕಂಡೀಷನ್ಸ್ ಹೇರಿದ್ರು. ನೈನ್ಟೀನ್ ಸೆವೆಂಟಿ ಒನ್ Bangla ವಿಮೋಚನಾ ಯುದ್ಧ ವೇಳೆ ಪಾಕ್ ನಡೆಸಿರೋ ಹತ್ಯಾಕಾಂಡಕ್ಕೆ ಸಾರಿ ಹೇಳಬೇಕು, ಹೀಗಾದರೆ ಮಾತ್ರ ಸಂಬಂಧ ಬೆಸೆಯೋಕೆ ಸಾಧ್ಯ ಅಂತ ಹಸೀನಾ ಹೇಳಿದರು. ಅದು Bangla ದ ಅಧಿಕೃತ ನಿಲುವಾಗಿತ್ತು. ಆದ್ರೀಗ ಯೂನಸ್ ಸರ್ಕಾರ ಅದನ್ನೆಲ್ಲ ಬದಿಗೆ ಹಾಕಿ ಪಾಕ್ ಹೆಗಲ ಮೇಲೆ ಕೈ ಹಾಕಿದೆ. ಇದೆಲ್ಲದರ ನಡುವೆ Bangla ಗೆ ಭಾರತದ ಸೇನೆ ಎಚ್ಚರಿಕೆ ನೀಡಿರೋ ಮಾಹಿತಿ ಹೊರಬೀಳ್ತಾ ಇದೆ. ಕೆಲ ದಿನಗಳ ಹಿಂದಷ್ಟೇ Bangla ಸೇನೆ Turkey ನಿರ್ಮಿತ ಬ್ಯಾರಕ್ತಾರ್ ಡ್ರೋನ್ಗಳನ್ನು ಗಡಿಯಲ್ಲಿ ನಿಯೋಜನೆ ಮಾಡಿತ್ತು. ಅಷ್ಟೇ ಅಲ್ಲ, ಒಂದಷ್ಟು ಡ್ರೋನ್ಗಳು ಮೇಘಾಲಯ ಗಡಿಯಲ್ಲಿ ಕಾಣಿಸಿಕೊಂಡಿದ್ದರ ಬಗ್ಗೆ ಸೇನೆಯೇ ಮಾಹಿತಿ ಹಂಚಿಕೊಂಡಿತ್ತು.
ಅದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು Banglaಗೆ ವಾರ್ನ್ ಮಾಡಿದ್ದಾರೆ. ಎಲ್ಲಾದರೂ ನಮ್ಮ ಗಡಿ ಒಳಗಡೆ ಕಾಣಿಸ್ಕೊಂಡ್ರೆ, ವಾಯು ಪ್ರದೇಶ ಉಲ್ಲಂಘನೆ ಮಾಡಿದ್ರೆ ಮುಲಾಜಿಲ್ಲದೆ ಹೊಡೆದು ಹಾಕ್ತೀವಿ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಅಲ್ಲದೆ ಇತ್ತೀಚಿನ ದಿನಗಳಲ್ಲಿ Banglaದ ಡ್ರೋನ್ಗಳು ನಮ್ಮ ಗಡಿ ಪ್ರದೇಶದ ಹತ್ತಿರದಲ್ಲೇ ಬಹಳ ಹತ್ತಿರದಿಂದ ಹಾರಾಟ ನಡೆಸ್ತಾ ಇವೆ. ಇವುಗಳು ನಮ್ಮ ಕಣ್ಣಿಗೆ ಕಾಣಿಸ್ತಾ ಇಲ್ಲ, ಆದರೆ ರೆಡಾರ್ನಲ್ಲಿ ಪತ್ತೆಯಾಗಿವೆ. ಇವುಗಳ ಬಗ್ಗೆ ನಾವು ಬಹಳ ಹತ್ತಿರದಿಂದ ಮಾನಿಟರ್ ಮಾಡ್ತಾ ಇದ್ದೀವಿ. ಈ ಸಮಸ್ಯೆಯನ್ನು Bangla ಸರ್ಕಾರದ ಮುಂದಿಡ್ತೀವಿ ಅಂತ ಸೇನಾಧಿಕಾರಿಗಳು ಹೇಳಿದ್ದಾರೆ. ಸ್ನೇಹಿತರೆ, ನಿಯಮಗಳ ಪ್ರಕಾರ ಗಡಿ ಪ್ರದೇಶದ ಹತ್ತು ಕಿಲೋಮೀಟರ್ ದೂರದವರೆಗೆ ಯಾವುದೇ ಡ್ರೋನ್ ಹಾರಾಟ ಮಾಡುವಂತಿಲ್ಲ. ಆದರೆ Bangla ಇದನ್ನು ಉಲ್ಲಂಘಿಸಿದೆ ಅಂತ ಭಾರತ ಆರೋಪ ಮಾಡಿದೆ. ಈ ನಡುವೆ Banglaದ ಸೋಕಾಲ್ಡ್ ಮಧ್ಯಂತರ ಸರ್ಕಾರ Adani Power ಮೇಲೆ ದೊಡ್ಡ ಆರೋಪ ಮಾಡಿದೆ. ಈ ಹಿಂದಿನ ಶೇಖ್ ಹಸೀನಾ ಸರ್ಕಾರದೊಂದಿಗೆ ಮಾಡಿಕೊಂಡ ವಿದ್ಯುತ್ ಒಪ್ಪಂದವನ್ನು Adani Power ಉಲ್ಲಂಘಿಸಿದೆ, ನಮಗೆ ಕೊಡಬೇಕಾದ ಟ್ಯಾಕ್ಸ್ ಬೆನಿಫಿಟ್ ಕೂಡ ತಡೆ ಹಿಡಿದಿದೆ ಅಂತ ಹೇಳಿದೆ. ಅಂದರೆ ಜಾರ್ಖಂಡ್ನ ಗೋಡಾ ಪವರ್ ಪ್ಲಾಂಟ್ನಿಂದ Adani Power Banglaಗೆ ಕರೆಂಟ್ ಕೊಡ್ತಾ ಇದೆ. ಹಾಗಾಗಿ ಭಾರತ ಸರ್ಕಾರ ಗೋಡಾ ಪ್ಲಾಂಟ್ಗೆ ಕೆಲವೊಂದು ವಿನಾಯಿತಿಗಳನ್ನು ಕೊಟ್ಟಿತ್ತು. ಆದರೆ ಅದಾನಿ ವಿದ್ಯುತ್ ದರ ಕಡಿಮೆ ಮಾಡುವ ಮೂಲಕ ನಮಗೆ ಆ ವಿನಾಯಿತಿಗಳನ್ನು ಟ್ರಾನ್ಸ್ಫರ್ ಮಾಡಿಲ್ಲ ಅಂತ ಹೇಳಿದೆ. ಹಾಗಾಗಿ ಈ ವಿದ್ಯುತ್ ಒಪ್ಪಂದವನ್ನು ಮರುಪರಿಶೀಲಿಸೋಕೆ ನಾವು ನೋಡ್ತಾ ಇದ್ದೀವಿ ಅಂತ ಯೂನಸ್ ಸರ್ಕಾರ ಹೇಳಿದೆ. ಎರಡು ಸಾವಿರದ ಹದಿನೇಳರಲ್ಲಿ Adani Power ಇಪ್ಪತ್ತೈದು ವರ್ಷಗಳ ಕಾಲ Banglaಗೆ ಪವರ್ ಸಪ್ಲೈ ಮಾಡುವಂತೆ ಡೀಲ್ ಮಾಡಿಕೊಂಡಿತ್ತು. ಇತ್ತೀಚೆಗೆ Bangla ಪೇಮೆಂಟೇ ಮಾಡ್ತಾ ಇಲ್ಲ ಅಂತ ಅರವತ್ತು ಪರ್ಸೆಂಟ್ನಷ್ಟು ವಿದ್ಯುತ್ ಸಪ್ಲೈನ ಅದಾನಿ ಗ್ರೂಪ್ ಕಟ್ ಮಾಡಿತ್ತು. ಇದರ ಬೆನ್ನಲ್ಲೇ Bangla ಈ ಆರೋಪ ಮಾಡಿದೆ. Pakistan ಮತ್ತು ಅಮೆರಿಕ ನಡುವಿನ ಸಂಬಂಧ ಹಳಸಿ ಹಳ್ಳ ಹಿಡಿಯುವ ಎಲ್ಲ ಲಕ್ಷಣಗಳು ಕಾಣಿಸ್ತಾವೆ. ಇತ್ತೀಚೆಗಷ್ಟೇ Ballistic Missile ಯೋಜನೆಗೆ ಬಿಡಿ ಭಾಗಗಳನ್ನು ಸಪ್ಲೈ ಮಾಡ್ತೀವಿ ಅಂತ ನಾಲ್ಕು ಕಂಪನಿಗಳ ಮೇಲೆ ಅಮೆರಿಕ ಸ್ಯಾಂಕ್ಷನ್ ವಿಧಿಸಿತ್ತು. ಇದರ ಬೆನ್ನಲ್ಲೇ Pakistan ಅಮೆರಿಕ ವಿರುದ್ಧ ಗುಟುರು ಹಾಕಿದೆ. ಅಮೆರಿಕವನ್ನು ಡಬಲ್ ಸ್ಟ್ಯಾಂಡರ್ಡ್, ತಾರತಮ್ಯ ಮಾಡೋ ಕಂಟ್ರಿ ಅಂತ ಖುದ್ದು Pakistan ದ ವಿದೇಶಾಂಗ ಸಚಿವಾಲಯ ಹೇಳಿದೆ. ಅಷ್ಟೇ ಅಲ್ಲ, ಈ ರೀತಿ ಮಾಡಿದ್ರೆ ಪ್ರಾದೇಶಿಕ ಶಾಂತಿ ಮತ್ತು ಭದ್ರತೆಗೆ ಭಂಗ ಉಂಟಾಗುತ್ತೆ ಅಂತ ಪಾಕ್ ವಿದೇಶಾಂಗ ಸಚಿವ ಇಶಕ್ ಧರ್ ಅಮೆರಿಕಾಗೆ ಹೇಳಿದ್ದಾರೆ. ಅಂದರೆ ಶಾಂತಿ ಕಾಪಾಡೋಕೆ, ನಮ್ಮ ರಕ್ಷಣೆಗೆ ಇದನ್ನು ಮಾಡ್ತಾ ಇದ್ದೀವಿ ಅನ್ನೋ ಅರ್ಥದಲ್ಲಿ Pakistan ಹೇಳಿದೆ. ಆದರೆ ಅಮೆರಿಕ ಇದಕ್ಕೆ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದೆ. ಅಮೆರಿಕದ ಉಪರಾಷ್ಟ್ರೀಯ ಭದ್ರತಾ ಸಲಹೆಗಾರ ಜಾನ್ ಫೈನರ್ ಮಾತನಾಡಿ, ಪಾಕ್ ತನ್ನ ಮಿಸೈಲ್ ಟೆಕ್ನಾಲಜಿ ಹೆಚ್ಚಿಸಿಕೊಳ್ತಿರೋದು ಅಮೆರಿಕಗೆ ದೊಡ್ಡ ಗಂಡಾಂತರ, ಇದು ಅಮೆರಿಕವನ್ನ ಗುರಿಯಾಗಿಸಿ ಮಾಡ್ತಿರೋ ಪ್ರಯತ್ನ ಅಂತ ಹೇಳಿದ್ದಾರೆ. ಅತ್ಯಾಧುನಿಕ ಮಿಸೈಲ್ ಟೆಕ್ನಾಲಜಿ ಹೆಚ್ಚು ಮಾಡೋ ಕಡೆ Pakistan ಫೋಕಸ್ ಮಾಡ್ತಿದೆ. ಪವರ್ಫುಲ್ ರಾಕೆಟ್ ಮೋಟಾರ್ ಟೆಸ್ಟಿಂಗ್ ನಡೆಸೋಕೆ ಸಹಕಾರವಾಗೋ long range ballistic missile system ಮತ್ತು ಸಲಕರಣೆಗಳನ್ನು ಡೆವಲಪ್ ಮಾಡ್ತಾ ಇದೆ. ಇದರಿಂದ ದಕ್ಷಿಣ ಏಷ್ಯಾದ ಆಚೆಗಿನ ಟಾರ್ಗೆಟ್ಗಳನ್ನು ಹೊಡೆದು ಹಾಕೋ ಸಾಮರ್ಥ್ಯ Pakistan ಕ್ಕೆ ಸಿಕ್ಕಿಬಿಡುತ್ತೆ. ಅಮೆರಿಕವನ್ನು ರೀಚ್ ಆಗೋ ಪವರ್ಫುಲ್ ಮಿಸೈಲ್ ಹೊಂದಿರೋದು ಕೇವಲ Russia, ಉತ್ತರ ಕೊರಿಯಾ, ಚೀನಾ ಮಾತ್ರ. ಅಂಥದ್ದೇ ಮಿಸೈಲ್ ಅಭಿವೃದ್ಧಿ ಪಾಕ್ನಲ್ಲಿ ನಡೀತಾ ಇದೆ. ಅದು ಪಾಕ್ ಉದ್ದೇಶ, ನಮ್ಮನ್ನು ಟಾರ್ಗೆಟ್ ಮಾಡೋದು, ನಾವೇ ಅವರ ಟಾರ್ಗೆಟ್ ಅನ್ನೋದು ಕ್ಲಿಯರ್ ಆಗಿದೆ ಅಂತ ಹೇಳಿದ್ದಾರೆ. ದೊಡ್ಡ ವಿಚಾರ ಇದು, ಅಮೆರಿಕದ ಈ ರೀತಿ ಹೇಳಿಕೆ ಬರ್ತಾ ಇರೋದು. ಅಮೆರಿಕದ ಇನ್ನೊಬ್ಬ ಅಧಿಕಾರಿ ಮಾತನಾಡಿ, ಇಂಥ ಪವರ್ಫುಲ್ ರಾಕೆಟ್ ಎಂಜಿನ್ ಅಭಿವೃದ್ಧಿಪಡಿಸುವ ಹಿಂದಿನ ಉದ್ದೇಶ ಏನು ಅಂತ ಪಾಕ್ ಅಧಿಕಾರಿಗಳು ಬಾಯ್ಬಿಡಬೇಕು. ನಮ್ಮ ಕಳವಳ ಅವರಿಗೆ ಅರ್ಥ ಆಗೋದಿಲ್ಲ, ನಾವು ಪಕ್ಷಪಾತ ಮಾಡ್ತಿದ್ದೀವಿ ಅಂತ ಹೇಳ್ತಾರೆ. ಪಾಕ್ ಕಂಪನಿಗಳ ಮೇಲೆ ಅಮೆರಿಕ ನಿರ್ಬಂಧ ಹಾಕಿರೋ ಬಗ್ಗೆ ಪಾಕ್ ಅಧಿಕಾರಿಗಳು ಸುಳ್ಳು ಕತೆ ಕಟ್ತಿದ್ದಾರೆ. ಭಾರತಕ್ಕೆ ಹೆಲ್ಪ್ ಮಾಡಕ್ಕೆ ಅಮೆರಿಕ ಈ ರೀತಿ ಮಾಡ್ತಿದೆ ಅಂತ ಬಿಂಬಿಸ್ತಾ ಇದ್ದಾರೆ. ಅಭಿವೃದ್ಧಿ, ಭದ್ರತೆ ಮತ್ತು ಭಯೋತ್ಪಾದನೆ ನಿಗ್ರಹದಲ್ಲಿ ಪಾಕ್ ನಮ್ಮ ದೀರ್ಘಕಾಲದ ಪಾಲುದಾರ ಸರಿ, ಆದರೆ ಪಾಕ್ ಅದ್ಯಾಕೆ ನಮ್ಮನ್ನು ಟಾರ್ಗೆಟ್ ಮಾಡೋಕೆ ಸಾಮರ್ಥ್ಯ ಹೆಚ್ಚಿಸಿಕೊಳ್ತಿದೆ ಅನ್ನೋದು ನಮಗೆ ಗೊತ್ತಾಗ್ತಿಲ್ಲ ಅಂತ ಹೇಳಿದ್ದಾರೆ.
ಈ ಮೂಲಕ Pakistan ದ ಬಗ್ಗೆ ಬೈಡೆನ್ ಹೇಳಿರೋ ಮಾತು ಅಮೆರಿಕಗೆ ರಿಯಾಲಿಟಿ ಚೆಕ್ ಥರ ಆಗಿದೆ. ಯಾಕಂದರೆ ಕೆಲ ತಿಂಗಳುಗಳ ಹಿಂದೆ ಬೈಡೆನ್ ಪಾಕ್ ಒಂದು ಡೇಂಜರಸ್ ಕಂಟ್ರಿ ಅಂತ ಹೇಳಿದರು. ಅವರ ಹತ್ರ ಅಣುಬಾಂಬ್ ಇದೆ, ಜಗತ್ತಿಗೆ ಅವರು ಅಪಾಯ ಅನ್ನೋ ರೀತಿಯಲ್ಲಿ ಬೈಡೆನ್ ಮಾತನಾಡಿದರು. ಅದರ ಬೆನ್ನಲ್ಲೇ ಪಾಕ್ ಯಾಕ್ರಿ ನಾವು ನಿಮಗೇನು ಮಾಡಿದ್ವಿ ಅಂತ ಕೇಳಿತ್ತು. ಅಮೆರಿಕ ರಾಯಭಾರಿಯನ್ನು ಕರೆಸಿ ಪ್ರತಿಭಟನೆ ಮಾಡಿತ್ತು ಪಾಕ್. ಇದಾದ ನಂತರ ಅಮೆರಿಕ Pakistan ಸಂಬಂಧ ಹಳಸೋಕೆ ಶುರುವಾಗಿತ್ತು. ಇದರ ನಡುವೆನೇ ಅಮೆರಿಕವನ್ನು ಟಾರ್ಗೆಟ್ ಮಾಡೋಕೆ ಪಾಕ್ ಕ್ಷಿಪಣಿ ತಯಾರಿ ಮಾಡ್ತಾ ಇದೆ ಅಂತ ಖುದ್ದು ಅಮೆರಿಕ ಹೇಳಿದೆ. ಸೊ ಭಾರತದ ವಿರುದ್ಧ ಎತ್ತಿಕಟ್ಟಿ ನಮಗೇನು ಆಗಲ್ಲ ಅಂತ ಇದ್ದಂಥ ಮುದ್ದಿನ ಕೂಸು ಈಗ ಅಮೆರಿಕಗೆ ದೊಡ್ಡ ಶಾಕ್ ಕೊಟ್ಟಿದೆ. ಇದರೊಂದಿಗೆ Pakistan ದ ಮೇಲೆ ಅಮೆರಿಕ ಈಗ ಯಾವ ಹೆಜ್ಜೆ ಇಡುತ್ತೆ ಅನ್ನೋ ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಏನೋ ಖಲಿಸ್ತಾನಿ ಉಗ್ರ ಹರ್ದೀಪ್ ಸಿಂಗ್ ನಿಜ್ಜರ್ ಹತ್ಯೆ ಬಗೆಗಿನ ಧಾರಾವಾಹಿ ಮುಂದುವರೆದಿದೆ. ನಿಜ್ಜರ್ ಹತ್ಯೆಯಲ್ಲಿ ಭಾರತ ಅಷ್ಟೇ ಅಲ್ಲ, Russia ಕೂಡ ಪ್ರಮುಖ ಪಾತ್ರವನ್ನು ನಿಭಾಯಿಸಿದೆ ಅಂತ ಉಗ್ರ ಗುರುಪತ್ವಂತ್ ಸಿಂಗ್ ಪನ್ನೂನ್ ಆರೋಪ ಮಾಡಿದ್ದಾರೆ. ಕಳೆದ ವರ್ಷ ಜೂನ್ನಲ್ಲಿ ನಿಜ್ಜರ್ನನ್ನ ಹತ್ಯೆ ಮಾಡೋಕೆ ರಾ ಅಧಿಕಾರಿಗಳೊಂದಿಗೆ ಸೇರಿಕೊಂಡು Canada ದಲ್ಲಿರೋ Russia ರಾಯಭಾರಿ ಇಂಟೆಲಿಜೆನ್ಸ್ ಮಾಹಿತಿಯನ್ನು ಶೇರ್ ಮಾಡಿದ್ರು. ಅಲ್ಲದೆ ಒಟಾವಾದಲ್ಲಿರುವ Russia ರಾಯಭಾರಿಗಳು ಕಳೆದ ವರ್ಷ ಮೇನಲ್ಲಿ ನಿಜ್ಜರ್ರ ಟೆಲಿಗ್ರಾಮ್ ಅಕೌಂಟನ್ನು ಹ್ಯಾಕ್ ಮಾಡಿದರು. ಸೊ ಇದರಲ್ಲಿ ಅವರ ಪಾತ್ರ ಇದೆ. ಈಗಲೂ ನನ್ನನ್ನು Russia ಮತ್ತು ಭಾರತ ಟಾರ್ಗೆಟ್ ಮಾಡ್ತಾ ಇವೆ ಅಂತ ಪನ್ನೂನ್ ಆರೋಪ ಮಾಡಿದ್ದಾನೆ. ಮತ್ತೊಂದು ಕಡೆ Ukraine ಜೊತೆಗಿನ ಸಂಘರ್ಷ ಕೊನೆಗೊಳಿಸುವ ಬಗ್ಗೆ Russia ಅಧ್ಯಕ್ಷ Vladimir Putin ಬಿಗ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅಮೆರಿಕ ಚುನಾಯಿತ ಅಧ್ಯಕ್ಷ Donald Trump ಜೊತೆಗೆ ಹಲವು ವರ್ಷಗಳಿಂದ ಮಾತೇ ಆಡಿಲ್ಲ, ಆದರೆ Ukraine ಯುದ್ಧ ವಿಚಾರವಾಗಿ ರಾಜಿ ಮಾಡ್ಕೊಳ್ಳೋಕೆ ನಾವು ರೆಡಿ ಇದ್ದೀವಿ, ಟ್ರಂಪ್ ಜೊತೆಗೂ ಮಾತುಕತೆಗೆ ರೆಡಿ ಇದ್ದೀವಿ ಅಂತ ಪುಟಿನ್ ಖುದ್ದು ಹೇಳಿದ್ದಾರೆ. ಅಲ್ಲದೆ ಆ ಮಾತುಕತೆಯಲ್ಲಿ Ukraine ಅಧಿಕಾರಿಗಳು ಕೂಡ ಇರಬೇಕು. ಅಷ್ಟೇ ಯಾಕೆ, Ukraine ಅಧ್ಯಕ್ಷ Volodymyr Zelensky ಸೇರಿದಂತೆ ಯಾವುದೇ ನಾಯಕರೊಂದಿಗೆ ಬೇಕಾದರೂ ಮಾತುಕತೆ ನಡೆಸೋಕೆ Russia ರೆಡಿ ಇದೆ ಅಂತ ಪುಟಿನ್ ಹೇಳಿದ್ದಾರೆ. ಹಾಗಂತ Russia ದುರ್ಬಲ ಆಗಿಲ್ಲ, ಬದಲಿಗೆ Ukraine ಯುದ್ಧ ಆದಮೇಲೆ ನಾವು ಇನ್ನಷ್ಟು ಸ್ಟ್ರಾಂಗ್ ಆಗಿದ್ದೀವಿ ಅಂತಲೂ ಕೂಡ ಪುಟಿನ್ ಸಮರ್ಥಿಸ್ಕೊಂಡಿದ್ದಾರೆ ಅವ್ರನ್ನ ಅವರು. ಇತ್ತೀಚೆಗೆ ಅಮೆರಿಕದಲ್ಲಿ ಎಲ್ಲಾ ಕಡೆ ಶಂಕಿತ ಡ್ರೋನ್ಗಳು ಹಾರಾಡ್ತಿವೆ ಅಂತ ಅಮೆರಿಕದಲ್ಲಿ ಆತಂಕ ಉಂಟಾಗಿತ್ತು. ಈ ಸಂಬಂಧ ಅಮೆರಿಕದ ಫೆಡರಲ್ ಏವಿಯೇಷನ್ ಅಡ್ಮಿನಿಸ್ಟ್ರೇಷನ್ ಡ್ರೋನ್ ಹಾರಾಟಕ್ಕೆ ತಾತ್ಕಾಲಿಕ ಬ್ಯಾನ್ ಹೇರಿದೆ. ಕೇವಲ ನ್ಯೂಯಾರ್ಕ್ ಮತ್ತು ನ್ಯೂಜೆರ್ಸಿಯಲ್ಲಿ ಬ್ಯಾನ್ ಹೇರಿದೆ. ಜನವರಿ ಹದಿನೆಂಟರ ತನಕ ಈ ಬ್ಯಾನ್ ಜಾರಿಯಲ್ಲಿರುತ್ತೆ. ಡ್ರೋನ್ ಹಾರಾಟದಿಂದ ಯಾವುದೇ ಅಪಾಯ ಇಲ್ಲ, ಆದರೆ ಮುಂಜಾಗ್ರತಾ ಕ್ರಮವಾಗಿ ಈ ನಿರ್ಧಾರ ಕೈಗೊಳ್ಳಲಾಗಿದೆ ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಮತ್ತೊಂದು ಕಡೆ ಗುರುವಾರ ಯೆಮೆನ್ ಮೇಲೆ Israel ದಾಳಿ ಮಾಡಿರೋ ವಿಚಾರವಾಗಿ Israel ಪ್ರಧಾನಿ Benjamin Netanyahu ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. Israel ಗೆ ತೊಂದರೆ ಕೊಟ್ಟವರೆಲ್ಲ ಬೆಲೆ ತೆರಬೇಕಾಗತ್ತೆ ಅಂತ ಹೇಳಿದ್ದಾರೆ. ಈ ದಾಳಿಯಲ್ಲಿ ಕನಿಷ್ಠ ಒಂಬತ್ತು ಮಂದಿ ಪ್ರಾಣ ಕಳ್ಕೊಂಡಿದ್ದಾರೆ. ಮತ್ತೊಂದು ಕಡೆ Gaza ದಲ್ಲಿ Israel ತನ್ನ ದಾಳಿಯನ್ನ ಕಂಟಿನ್ಯೂ ಮಾಡಿದೆ. ಕನಿಷ್ಠ ಮೂವತ್ತು ಮಂದಿ ಪ್ರಾಣ ಕಳ್ಕೊಂಡಿದ್ದಾರೆ ಅಂತ ಪ್ಯಾಲೆಸ್ತೀನಿನ ಅಧಿಕಾರಿಗಳು ಹೇಳಿಕೊಂಡಿದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.